ಈಗ 77 ವರ್ಷ ಅಲ್ವೇ? ನಾನು 26ನೇ ವರ್ಷದಲ್ಲಿ ಚುನಾವಣೆ ನಿಂತವನು. ನನಗೆ ನಾನು ಅದು ತಡ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿದೆ ಎಂತೆಂಥ ಹೋರಾಟ ಆಯಿತು, ಎಂತೆಂಥ ರೀತಿಯಲ್ಲಿ ಕೆಲವು ಪಟ್ಟಾಭದ್ರ ಹಿತಾಸಕ್ತಿಗಳು ಎಷ್ಟು ತೊಂದರೆ ಕೊಟ್ಟರು. ನಾನು ಒಂದು ಗಟ್ಟಿ ಮನಸ್ಸಿನಿಂದ ಅವೆಲ್ಲವನ್ನೂ ಎದುರಿಸಿ ಬಂದಿದ್ದೇನೆ ಚುನಾವಣೆಗಳಲ್ಲಿ. ಅದೆಲ್ಲ ಬರೆದಿದ್ದೇನೆ. ನನಗೆ ಯಾವ ರೀತಿ ಟಿಕೆಟ್ ತಪ್ಪಿತು, ಯಾವ ರೀತಿ ಬಂತು, ಏನಾಯಿತು, ಪ್ರತಿಯೊಂದು ಕೂಡ ಬರೆದಿದ್ದೇನೆ. ಸಾಕಾಗಿದೆ ಸ್ವಲ್ಪ. ಈಗ ಆರೋಗ್ಯನೂ ಸರಿ ಇಲ್ಲ ನನಗೆ. ಈ 50 ವರ್ಷಗಳಿಗೆ 77 ವರ್ಷ ನನಗೆ. ಇನ್ನು ಇರಬಾರ್ದಿನ್ನು, ಸಾಕು, ಬೇರೆಯವ್ರು ಬರಲಿ. ಇನ್ನು ಚೆನ್ನಾಗಿದ್ದ ಕೆಲಸ ಮಾಡಿದರೆ ಸಾಕಾಗಿದೆ. ಇನ್ನು ಇದಕ್ಕಿಂತ ಏನು ಬೇಕು ಜೀವನದಲ್ಲಿ? ಆದ್ದರಿಂದ ಭಾಳ ತೃಪ್ತಿ ಇದೆ ಅಂತ ಹೇಳ್ದಲ್ಲ ನಿಮಗೆ, 50 ವರ್ಷಗಳು. ಆದ್ದರಿಂದ ರಾಜಕೀಯದಿಂದಲೇ ನಿವೃತ್ತಿ ಆಗ್ತೇನೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಚುನಾವಣೆಗೆ ನಿಲ್ಲೋದಿಲ್ಲ. ನಾನು ತಮ್ಗೆ ಹೇಳ್ತಾ ಇದ್ದೀನಿ, BJP ಆ ಪಕ್ಷ ಸಾಕಾಗಿದೆ, ಈ ಪಕ್ಷ ಸಾಕಾಗಿದೆ ಅಂತೆಲ್ಲ ನೀವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. 50 ವರ್ಷ ಆಗಿದೆ ನಿಂತು, ಜರ್ಜರಿತನಾಗ್ಬಿಟ್ಟಿದ್ದೇನೆ, ಸಾಕಷ್ಟು ಚುನಾವಣೆಗಳನ್ನು ಎದುರಿಸಿದ್ದೇನೆ, ಅನೇಕಾರು ಏಳುಬೀಳುಗಳನ್ನು ಕಂಡಿದ್ದೇನೆ. ಇದಕ್ಕಿಂತ ಏನು ಬೇಕಾಗಿದೆ? ಸಾಕಷ್ಟು ಅನುಭವ ಆಗಿದೆ. ಈಗ ಸಾಕಾಗಿ ನಾನು, ಮತ್ತೆ ನನಗೆ ಆರೋಗ್ಯನೂ ಕೂಡ ಅಷ್ಟು ಸರಿ ಇಲ್ಲ. ಆದ್ರಿಂದ ಇನ್ನು 77 ವರ್ಷದ ಮೇಲೂ ಇನ್ನೇನು ನಿಲ್ಬೇಕು, ಸಾಕು. ಆದ್ರಿಂದ ಯೋಚನೆ ಮಾಡಿದ್ದೇನೆ ಹೊರತು ನಾನು ಯಾವುದೇ ಮೋದಿಯವರಾಗಲಿ ಮತ್ತೊಬ್ಬರಾಗಲಿ ಯಾರ ಬಗ್ಗೆನೂ ಕೂಡ ನಾನು ಹೇಳ್ತಾ ಇಲ್ಲ. ಯಾವುದೇ ಪಕ್ಷ ನಾನು ಎಲ್ಲೇ ಕೆಲಸ ಮಾಡಿದ್ರು ನೋಡ್ರಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಅನೇಕ ಸಲ ನಾನು ರಾಜಕೀಯವಾಗಿ ಕೆಲವು ತೀರ್ಮಾನ ತಗೋಬೇಕಾಗಿರೋ ಬರೆದಿದ್ದೇನೆ. ಆದರೆ ಯಾವುದೇ ಪಕ್ಷದಲ್ಲಿ ಸೇರಿದ್ರು ಕೂಡ ಆ ಪಕ್ಷಕ್ಕೆ ನಾನು ಲಯಬಿಲಿಟಿ ಆಗಿಲ್ಲ, ಹೊರೆ ಆಗಿಲ್ಲ, ಅಸೆಟ್ ಆಗಿದ್ದೇನೆ. ಯಾವುದೇ ಪಕ್ಷಕ್ಕೆ ಹೋದ್ರೂ ಕೂಡ ಬಹಳಷ್ಟು ಆ ಪಕ್ಷಕ್ಕೆ ಬೇಕಾಗಿರೋನು ಆಗ್ತಿದ್ದೇನೆ. ಯಾವುದೇ ಇರಲಿ ಇರ್ತಕ್ಕಂಥದ್ದು ತೃಪ್ತಿ ಇದೆ, ಅದು ಆಯಾ ಪಕ್ಷದವ್ರಿಗೂ ಕೂಡ ತೃಪ್ತಿ ಇದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.